Malgudi Days ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ದಿವಂಗತ ಶಂಕರ್ನಾಗ್ ನಿರ್ದೇಶನದ ಮಾಲ್ಗುಡಿ ಡೇಸ್ ಅನ್ನ ಬರೆದವರು ನಮ್ಮ RK Narayan ಅವರು. ಸುಮಾರು 4 ದಶಕಗಳ ಕಾಲ ಅವರು ತಂಗಿದ್ದ ಮೈಸೂರು ನಿವಾಸ ಇದೀಗ ಮ್ಯೂಸಿಯಂ ಆಗಿದೆ. ಬಿಳಿ ಬಣ್ಣದ ಗೋಡೆಗಳ ಮೇಲೆ RK Narayan ಜೀವನವನ್ನ ಬರಹಗಳ ಮೂಲಕ ತಿಳಿಸೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಅವರು ಬಳಸ್ತಾ ಇದ್ದಂತಹ ಬಟ್ಟೆ, ಕನ್ನಡಕ, ಕುರ್ಚಿ, ಟೇಬಲ್, ಡೈನಿಂಗ್ ಹಾಲ್, ಬರೆಯೋದಕ್ಕೆ ಕೂರ್ತಾ ಇದ್ದಂತಹ ಜಾಗ, ಹೀಗೆ ನಾರಾಯಣ್ ಅವರ ಬರಹ ಜೀವನವನ್ನ ಕಣ್ಮುಂದೆ ಬರೋ ತರ ಕಟ್ಟಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮಾಲ್ಗುಡಿ ಡೇಸ್ನ ನೆನಪುಗಳು ಕೂಡ ಇಲ್ಲಿದೆ. ಬರಹ ಜಗತ್ತಿಗೆ ಅವರು ಕೊಟ್ಟಂತಹ ಕೊಡುಗೆಗೆ ಸಿಕ್ಕದಂತಹ ಪದ್ಮಭೂಷಣ ಹಾಗೆಯೇ ಪದ್ಮ ವಿಭೂಷಣ ಪದಕಗಳು ಸೇರಿದಂತೆ ಸೋವಿಯತ್ ಲ್ಯಾಂಡ್ ನೆಹರು ಅವಾರ್ಡ್ ಪದಕ ಕೂಡ ಇಲ್ಲಿದೆ. ಮಾಲ್ಗುಡಿ ಡೇಸ್ ಪುಸ್ತಕದ ಮೊದಲ ಮುದ್ರಣದ ಪ್ರತಿ ಸೇರಿದಂತೆ ಅವರು ಬರೆದಂತಹ ಎಲ್ಲಾ ಪುಸ್ತಕಗಳನ್ನು ಕೂಡ ನೀವಿಲ್ಲಿ ನೋಡಬಹುದು. ಅವರ ರೈಟಿಂಗ್ ರೂಮ್ ಇಂದ ನೋಡಿದ್ರೆ ಅವರೇ ಬೆಳೆಸಿದಂತಹ ದೇವಕಣಗಲೆ ಅಥವಾ ಗೂಬೆ ಮರ ಮತ್ತೆ ದೂರದ ರೈಲ್ವೆ ಸ್ಟೇಷನ್ ಕೂಡ ಕಾಣಿಸುತ್ತಂತೆ. ಆ ಕಾಲಕ್ಕೆ ವಾವ್ ಎನಿಸುವಂತೆ ಕಟ್ಟಲಾದ ಈ ಮನೆ ಇದೀಗ ಮೈಸೂರು ಸಿಟಿ ಕಾರ್ಪೊರೇಷನ್ ಅವರ ಸುಪರ್ದಿಯಲ್ಲಿದೆ. ಸುಮಾರು 2.4 ಕೋಟಿಗೆ ಈ ಮನೆಯನ್ನ ಖರೀದಿ ಮಾಡಿ ಮ್ಯೂಸಿಯಂ ಆಗಿ ಪರಿವರ್ತನೆ ಮಾಡಿದ್ದಾರೆ. 2016ರಿಂದಾನೇ ಜನರ ವೀಕ್ಷಣೆಗೆ ಮುಕ್ತವಾಗಿರೋ ಈ ಮನೆ ಮೈಸೂರಿನ ಯಾದವಗಿರಿಯಲ್ಲಿ ಇದೆ. ನೀವಿಲ್ಲಿಗೆ ಯಾವುದೇ ಎಂಟ್ರಿ ಫೀ ಇಲ್ಲದೆ ವಿಸಿಟ್ ಮಾಡಬಹುದು. ನೀವು ವಿಸಿಟ್ ಮಾಡಿದ್ರೆ ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.